ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಮತ್ತು ನಿಮ್ಮ ಸ್ಟಡಿ ಕೂಡ ಚೆನ್ನಾಗಿ ನಡೆದೈತಿ ಅಂತ ಅಂದ್ಕೊಂಡಿನಿ. ಯಾವುದು ಟೆನ್ಷನ್ ತಗೊಳ್ಳಾರ್ದೇ ನಮ್ಮ ಸ್ಟಡಿಯನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ. ಫಲಾಫಲಗಳು ಆ ದೇವ್ರಿಗೆ ಬಿಟ್ಟಿದ್ದು, ಅವನ ಇಚ್ಛೆಯಂತೆ ಆಗಲಿ. ಬಟ್ ನಮ್ಮ ಪ್ರಯತ್ನ ಮಾತ್ರ ಯಾವಾಗಲೂ ಇರಲಿ ಅಂಥೇಳಿ ನಾವು CET ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡು ಇವೆಲ್ಲರೂ ಕೂಡ TET ಅನ್ನುವಂತಹ ಒಂದು ಬಾರ್ಡ್ರನ್ನು ದಾಟಿ ಈಗ ಎಲ್ಲರೂ ಕೂಡ CETಗೆ ಪ್ರಿಪೇರ್ ಆಗತ್ತೀವಿ. ಕೆಲವೊಂದಿಷ್ಟು ಜನ TETಗೂ ಕೂಡ ಪ್ರಿಪೇರ್ ಆಗ್ತೀರಿ. ಯಾವ ರೀತಿಯಾಗಿ ನಾವು TETಗೆ ಪ್ರಿಪೇರ್ ಆಗಬೇಕು ಮೇಡಮ್, ನಿಮ್ಮದು ಸ್ಕೋರ್ ಚಲೋ ಆಗೈತಿ ಅಂಥೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು. ಸ್ವಲ್ಪ ಈಗ ನಾನು CETಗೆ ಪ್ರಿಪೇರ್ ಮಾಡಾಕ್ತಿರೋದ್ರಿಂದ ಇದೇ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿರಿ. ಯಾಕಂತಂದ್ರೆ ಇದೇ ರೀತಿಯಾಗಿಯೇ ನಾನು TETಗೂ ಕೂಡ ಅಭ್ಯಾಸ ಮಾಡಿದ್ದು. ಅಲ್ಲಿ TETಗೆ ಏನು ಬರ್ತೈತಿ, ವ್ಯಾಕರಣ ಮತ್ತು ಈಗ ಕನ್ನಡ ಸಬ್ಜೆಕ್ಟ್ ತೊಗೊಂಡ್ವಿ ಅಂತಂದ್ರೆ ವ್ಯಾಕರಣದ ಜೊತೆ ಜೊತೆಗೆ ನಾವು ಬೋಧನಾಶಾಸ್ತ್ರವನ್ನು ಕೂಡ ಓದ್ಕೋಬೇಕು. ಅದು ಎಕ್ಸ್ಟ್ರಾ ಇರ್ತೈತೆ ಅಷ್ಟೇ. ಇದೇ ಮೆಥಡ್ಸ್ಗಳನ್ನು ಯೂಸ್ ಮಾಡ್ಕೋರಿ. ಇಲ್ಲಿ ಕಂಪ್ಯೂಟ್ರ್ ಓದ್ತೀವಿ, ಅಲ್ಲಿ ಕಂಪ್ಯೂಟರ್ ಬರಲ್ಲ. ಬಟ್ ಇದು ನಾನು ತೋರ್ಸಾಕ್ತಿದ್ದು ನಾನು ಯಾವ್ಯಾವ ಸಬ್ಜೆಕ್ಟ್ಸ್ಗಳನ್ನು ಓದ್ತೀನಿ ಅನ್ನೋದಕ್ಕಿಂತಲೂ ಗೃಹಿಣಿಯಾಗಿ ಯಾವ ರೀತಿಯಾಗಿ ನಾವು ಅಭ್ಯಾಸ ಮಾಡಬಹುದು ಅನ್ನುವಂತಹ ವಿಡಿಯೋಸ್ಗಳು, ಮೋಟಿವೇಶನ್ ವಿಡಿಯೋಸ್ಗಳಿವು. ಅದಕ್ಕೋಸ್ಕರ ನೀವು ನಿಮ್ಮದೇ ಆದಂತಹ ಸ್ಟಡಿ ಮೆಥಡನ್ನು ಯೂಸ್ ಮಾಡ್ಕೊರಿ. ಬಟ್ ಟೈಮ್ ಟೇಬಲ್ ಅಥವಾ ಮನೆ ವಾತಾವರಣಕ್ಕೆ ಯಾವ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡಿ ಓದ್ಕೋಬೇಕು ಅನ್ನೋದು ಮಾತ್ರ ನಾನು ನನ್ನ ವ್ಲಾಗ್ಸ್ಗಳಲ್ಲಿ ತೋರಿಸ್ಬೋದು. CETಗೂ ಕೂಡ ಮತ್ತು ವಿಡಿಯೋಸ್ಗಳನ್ನು ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಿರ್ತೀನಿ. ಲಿಂಕ್ ಕಳಿಸ್ರಿ ಅಂತ ಬಹಳಷ್ಟು ಜನ ಕೇಳ್ಕೊಂಡಿದ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸ್ವಲ್ಪ ಪ್ರೈವೇಟ್ ಇತ್ತು, ಈಗ ಪಬ್ಲಿಕ್ ಮಾಡೀನಿ, ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಮತ್ತು ಬೇಕಿದ್ದರೆ ನನಗೆ ಟೆಲಿಗ್ರಾಮಲ್ಲಿ ಪ್ರೈವೇಟ್ ಆಗಿಯೂ ಕೂಡ ನೀವು ಪರ್ಸ್ನಲ್ ಮೆಸೇಜಸ್ಗಳನ್ನು ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದಷ್ಟು ಎಲ್ಲರೂ ಬಹಳ ಜನ ಕಮೆಂಟ್ ಮಾಡಾಕ್ತೀರಿ ಟೆಲಿಗ್ರಾಮಲ್ಲಿ, ಸಾರಿ ಮೆಸೇಜ್ ಮಾಡಾಕ್ತೀರಿ, ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿ ನಾನು. ಯಾವುದೇ ರೀತಿಯಾಗಿ ಅವ್ರದ್ಯಾಕೆ ನೋಡಬೇಕು ಮೆಸೇಜ್, ಇವ್ರದ್ಯಾಕೆ ನೋಡಬೇಕು ಅಂತಿಲ್ಲ. ನಾವೆಲ್ಲರೂ ಕೂಡ ಒಂದು ರೀತಿಯಾದಂತಹ ಗ್ರೂಪಲ್ಲಿ ಓದ್ಕೊಳಕತ್ತೀವಿ ಅಂದ್ಕೊಂಡು ಎಲ್ಲರೂ ಒಬ್ರಿಗೊಬ್ರು ಏನು ಬೇಕು ಬೇಡ ಎಲ್ಲದನ್ನು ಕೂಡ ಹಂಚ್ಕೊಳ್ಳೋಣ. ಇದರಿಂದ ಎಲ್ಲರಿಗೂ ಕೂಡ ಸ್ಟಡಿ ಮಟೀರಿಯಲ್ಸ್ ಜಾಸ್ತಿ ಸಿಗ್ತೈತಿ ಅಂತ ನನ್ನ ಭಾವನೆ. ಮತ್ತು ರೀಸೆಂಟಾಗಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಬರುವಂತಹ ಕ್ವಿಜ್ಗಳನ್ನು ಕೂಡ ಅಟೆಂಡ್ ಮಾಡಾಕ್ತೀನಿ. ಇದರಿಂದ ಎಷ್ಟು ಸರಿ ಆಗ್ತಾವೋ ಎಷ್ಟು ತಪ್ಪಾಗ್ತಾವೋ ಅನ್ನೋಕ್ಕಿಂತಲೂ ವಿಷಯ ಸಂಗ್ರಹಣೆ ಜಾಸ್ತಿ ಆಗ್ತೈತೆ ನಮ್ಮಲ್ಲಿ. ಅದರಿಂದ ಯಾವ ಪಾಯಿಂಟ್ಸ್ಗಳು ಓದ್ಕೊಂಡಿರಲ್ಲ ಅವು ಕೂಡ ಗೊತ್ತಾಗ್ಬಿಡ್ತಾವು. 50ರಿಂದ 60 ಕ್ವಶನ್, 40 ಕ್ವಶನ್ಸ್ ಇರ್ತಾವು. ಅಲ್ಲಿ ಟಾಪಿಕ್ಸ್ ಮೇಲೆ ಕ್ವಿಜ್ಗಳು ಇರ್ತಾವು. ಅವುಗಳನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಿಲ್ಲ, ಒಂದು 10-15 ನಿಮಿಷ ನಾವು ಅದಕ್ಕೆ ಅಟೆಂಡ್ ಮಾಡಿದ್ವಿ ಅಂತಂದರೆ ಎಷ್ಟೋ ವಿಷಯಗಳು, ಎಷ್ಟೋ ಪಾಯಿಂಟ್ಸ್ಗಳು ಗೊತ್ತಾಗ್ತಾವು. ಅದಕ್ಕೋಸ್ಕರ ನೀವು ಕೂಡ ಕ್ವಿಜ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರಿ ಅಂಥೇಳಿ ಇದನ್ನು ನಾನು ಸಜೆಸ್ಟ್ ಮಾಡಿದ್ದು ಹೇಮಾ ರೂಗಿ ಅನ್ನುವಂತಹ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಟೆಲಿಗ್ರಾಮಲ್ಲಿ ಸಜೆಸ್ಟ್ ಮಾಡಿದರು. ಮ್ಯಾಮ್ ನೀವು ಕೂಡ ಕ್ವಿಜ್ಗಳನ್ನು ಅಟೆಂಡ್ ಮಾಡಿರಿ ಅಂಥೇಳಿ. ಅವುಗಳನ್ನು ನಾನು ಅಟೆಂಡ್ ಮಾಡಾಕ್ತೀನಿ ಈಗ ರೀಸೆಂಟಾಗಿ. ಆದರೆ ಕರೆಕ್ಟ್ ಟೈಮಿಗೆ ಮಧ್ಯಾಹ್ನ 1:30, ಸಂಜೆಗೆ 9 ಗಂಟೆ ಈ ರೀತಿಯಾಗಿ ಟೈಮಿಂಗ್ಸ್ ಅದಾವು. ಬಟ್ ಯಾವಾಗ ನಾನು ಓದ್ಕೋತ ಕುಂತಾಗ ಕ್ವಿಜ್ಜದ ಮೆಸೇಜ್ ಬತ್ತಂದ್ರೆ ಗ್ಯಾರಂಟಿ ಅಟೆಂಡ್ ಮಾಡಿರ್ತೀನಿ. ಬಟ್ ಉಳ್ಕಿದ ಟೈಮಲ್ಲಿ ಕೆಲಸ ಮಾಡ್ತಿದ್ನಿ ಅಂತಂದ್ರೆ ಆಗಲ್ಲ. ಬಟ್ ಕ್ವೆಶನ್ಸ್ಗಳನ್ನು ನೋಡ್ಕೋತೀನಿ ಆಮೇಲೆ. ಅದನ್ನು ಶೇರ್ ಮಾಡಿ ಕೂಡ ನೀವು ಕಾಂಪಿಟೇಟ್ ಮಾಡ್ಬೋದು. ಬೇರೆ ಗ್ರೂಪ್ಗಳಲ್ಲಿ ಶೇರ್ ಮಾಡಿನೂ ಕೂಡ ನೀವು ಅದನ್ನು ಆನ್ಸರ್ ಮಾಡ್ಬೋದು. ಇದರಿಂದ ವಿಷಯ ಸಂಗ್ರಹಣೆ ಜಾಸ್ತಿ ಆಗ್ತೈತಿ. ಅದಕ್ಕೋಸ್ಕರ ಈಗ ನಾನು ಮಧ್ಯಾಹ್ನದಿಂದ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತು ಕೆಳಗಡೆನೆ ಕುಂತು ಅಭ್ಯಾಸ ಮಾಡಾಕ್ತಿದ್ದೆ. ಮಧ್ಯಾಹ್ನ ಕೆಳಗಡೆ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ. ಮತ್ತು ಇನ್ನೊಂದು, ನಾನು ಯಾವ ಪ್ಲೇಸಲ್ಲೂ ಕುಂತ್ರೂ ಕೂಡ ಅಭ್ಯಾಸಕ್ಕೆ ಇದೇ ಪ್ಲೇಸ್ ಬೇಕು ಅದೇ ಪ್ಲೇಸ್ ಬೇಕಂತೇನಿಲ್ಲ. ನಾವು ಕಲಿಬೇಕು ಅನ್ನುವಂತಹ ಆಸಕ್ತಿ ಇತ್ತು ಅಂದ್ರೆ ಯಾವ ಪ್ಲೇಸ್ ಆದ್ರೂ ಕೂಡ ನಾವು ಅಭ್ಯಾಸ ಮಾಡ್ಬೋದು. ಎಂಥ ಗದ್ದಲದಲ್ಲಿದ್ರೂ ಕೂಡ ನಮ್ಮ ಕಾನ್ಸಂಟ್ರೇಟ್ ಮಾತ್ರ ಅಭ್ಯಾಸದ ಮೇಲೆ ಇರಬೇಕು. ಇದೇಯನ್ನು ನೀವು ಕೂಡ ಇದೇ ರೀತಿ ರೂಢಿ ಮಾಡ್ಕೋರಿ. ಎಷ್ಟೇ ಜನ ಇದ್ರೂ ಕೂಡ ನಿಮ್ಮ ಅಭ್ಯಾಸ ನೀವು ಮಾಡ್ತಿರಬೇಕು. ನಿಮ್ಗೆ ಹೇಳ್ತಿರ್ತೀನಲ್ಲ, ನಾ ಕೆಲ್ಸದ ಜೊತೆಗೂ ಕೂಡ ಅಭ್ಯಾಸ ಮಾಡ್ತೀನಿ ಅಂಥೇಳಿ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಅಂತ ನಿಮಗೆಲ್ಲ ಗೊತ್ತೈತಿ. 10 ಜನ ಅದೀವಿ. ಎಷ್ಟೇ ಗದ್ದಲ ಇದ್ರೂ ಕೂಡ ನನ್ನ ಕೆಲಸ ಮಾಡ್ಕೋತಾ ನಾನು ಅಭ್ಯಾಸವನ್ನು ಮಾಡ್ತಿರ್ತೀನಿ. ಇದು ಹೇಳಬೇಕು ಅಂತಲ್ಲ, ಈ ನಿಮಗೂ ಕೂಡ ಮೋಟಿವೇಟ್ ಆಗ್ತದಂತ ನನ್ನ ಭಾವನೆ ಅಷ್ಟೇ. ನಾನು ಹಿಂಗೆ ಮಾಡ್ತೀನಿ ಅಂಥೇಳಿ ನನ್ನ ನಾನೇ ಹೊಗಳ್ಕೊಳ್ಳೋದಲ್ಲ. ಈ ರೀತಿ ನೀವು ಕೂಡ ನಿಮ್ಮ ಕಾನ್ಸಂಟ್ರೇಟನ್ನು ಬಿಟ್ಟುಕೊಡದೆ ಅಭ್ಯಾಸ ಮಾಡಿರಿ ಅಂಥೇಳಿ ಏಕಾಗ್ರತೆ ಇರಬೇಕಷ್ಟೆ. ಎಲ್ಲೇ ಇದ್ರೂ ಕೂಡ ಏಕಾಗ್ರತೆಯಿಂದ ನಾವು ಕೇಳಿದ್ವಿ ಅಂತಂದ್ರೆ ಎಲ್ಲ ವಿಷಯಗಳು ಕೂಡ ತಲೆಗೆ ಹೋಗೇ ಹೋಗ್ತಾವು. ಮೊದಲಿಗೆ ನಾನು ಸೈನ್ಸ್ ಸ್ಟಡಿ ಮಾಡ್ಕೊಂಡೆ, ಲೋಹಗಳು ಅಲೋಹಗಳ ಬಗ್ಗೆ ಸ್ವಲ್ಪ ನೋಡಿಕೊಂಡೆ ಇವತ್ತು. ಅದಾದಮೇಲೆ ಈಗ ನಾನು ತಗೊಂಡಿರುವಂತಹ ವಿಷಯ ಸೈಕಾಲಜಿ. ಬುಕ್ ತಂದಿರಲಿಲ್ಲ ಸೈನ್ಸ್, ಜಸ್ಟ್ ಒಂದು ವಿಡಿಯೋ ನೋಡಿಕೊಂಡೆ. ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋ, ಲೋಹಗಳು ಅಲೋಹಗಳ ಬಗ್ಗೆ ಬೇಸಿಕ್ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ತುಂಬ ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ಅಂತ ಹೇಳ್ಬೋದು. ಉದಯ ಸ್ಟಡಿ ಸರ್ಕಲ್ನಲ್ಲಿ ಸರು ಸೈನ್ಸ್ಗೆ ಸಂಬಂಧಪಟ್ಟಂತಹ ಟಾಪಿಕ್ ವೈಸ್ ಅಂದರೆ ಈಗ ಲೋಹಗಳು ಅಲೋಹಗಳ ಬಗ್ಗೆ ಹೇಳ್ಕೊಟ್ಟಿದ್ರು. ಥರ್ಡ್ ಪ್ಲೇಲಿಸ್ಟಲ್ಲಿ ಥರ್ಡ್ ವಿಡಿಯೋ ಅಂದ್ಕೋತೀನಿ. ಆ ವಿಡಿಯೋನ ನೋಡಿ ನಾನು ಇವತ್ತು ಸ್ಟಡಿ ಸ್ಟಾರ್ಟ್ ಮಾಡಿದ್ದೆ.
ಬೆಳಿಗ್ಗೆ ಕೆಲಸದೊಂದಿಗೆ ನಿಮ್ಗೆ ಹೇಳಿರುವಂಗೆ GK, psychology, social science ಈ ರೀತಿ ವಿಡಿಯೋಸ್ಗಳನ್ನು ಸ್ಟಡಿ ಮಾಡ್ತಿರ್ತೀನಿ. ಅದಾದಮೇಲೆ ಈಗ ನಾನು ಸಾಯಂಕಾಲದ ಹೊತ್ತಿನಲ್ಲಿ ನಾನು ತಗೊಂಡಿರುವಂತಹ ವಿಷಯ ಕಂಪ್ಯೂಟರ್. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಕಂಪ್ಯೂಟರ್ ನಾನು MG academies ಚಾನಲಲ್ಲಿ ಸುನೀಲ್ ಚವ್ಹಾಣ್ ಸರ್ದು ನೋಡ್ತಿರ್ತೀನಿ. ಮತ್ತು ಒಬ್ರ್ಯಾರೋ ಕಮೆಂಟ್ ಮಾಡಿದರು, ಯಾವಾಗಲೂ ನೀವು ಕಂಪ್ಯೂಟರ್ನೇ ಅಭ್ಯಾಸ ಮಾಡ್ತೀರಲ್ಲ ಅಂಥೇಳಿ. ಕಂಪ್ಯೂಟ್ರ್ ಅಷ್ಟೇ ಅಂತ ನಾನು ಅದನ್ನೇ ಏನು ತಗೊಂಡಿಲ್ಲ. ಕಂಪ್ಯೂಟರ್ ಸೈನ್ಸ್, ಸೈಕಾಲಜಿ ಮತ್ತು ಲೇಟ್ ನೈಟಲ್ಲಿ ಮ್ಯಾಥ್ಸ್, ಇಂಗ್ಲೀಷ್ ಅಥವಾ ಕನ್ನಡ ಮೂರರಲ್ಲಿ ಒಂದನ್ನು ತೊಗೊಂಡಿರ್ತೀನಿ. ಇದೇ ಅಂತಿಲ್ಲ, ಜಾಸ್ತಿ ಮ್ಯಾಥ್ಸ್ ಬಿಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಲೇಟ್ ನೈಟಲ್ಲಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ತೊಗೊಂಡು ಕುಂತ್ವಿ ಅಂತಂದ್ರೆ ನಿದ್ದೆ ಬರಲ್ಲ ಅಂತ ಅಷ್ಟೇ. ಆದಷ್ಟು ಲೇಟ್ ನೈಟಲ್ಲಿ ಈಸಿ ಸಬ್ಜೆಕ್ಟ್ಸ್, ಲೇಟ್ ನೈಟ್ ನೀವು ಓದಾಕತ್ತೀರಿ ಅಂತಂದ್ರೆ ಈಸಿ ಸಬ್ಜೆಕ್ಟ್, ನಿಮಗೆ ಈಸಿ ಆಗುವಂತಹ ಸಬ್ಜೆಕ್ಟನ್ನು ತೊಗೊಂಡು ಕೊಡ್ರಿ. ಅಂದ್ರೆ ಈ ತಿಳಿಯದೇ ಇರುವಂತಹ ವಿಷಯವನ್ನು ನಾವು ಓದ್ಕೋತ ಕುಂತ್ರೆ ನಿದ್ದೆ ಬಂದುಬಿಡ್ತೈತಿ. ಈ ತಿಳಿಯುವಂತಹ ಅಥವಾ ಆಸಕ್ತಿ ಜಾಸ್ತಿ ಇರುವಂತಹ ವಿಷಯವನ್ನು ತೊಗೊಂಡು ಕುಂತ್ವಿ ಅಂತಂದ್ರೆ ಇಂಟ್ರೆಸ್ಟ್ ಬರ್ತೈತಿ, ಜಲ್ದಿ ನಿದ್ದೆ ಬರಲ್ಲ. ನನ್ನದೊಂದು ಈ ಥರ ಪಾಲಿಸಿ ನಾನು ಮಾಡ್ಕೊಂಡೀನಿ. ನಾನು ಈಗ ಕಂಪ್ಯೂಟ್ರ್ ತೊಗೊಂಡೀನಿ. MS Word totally 3.5 ಗಂಟೆದು ಒಂದು ಮ್ಯಾರಥಾನ್ ಕ್ಲಾಸ್ ಇತ್ತು. ಅದನ್ನು ಮುಗಿಸ್ಬೇಕಾದ್ರೆ 8ರಿಂದ 10 ದಿವಸ ಹೋಯಿತು. ಸ್ವಲ್ಪ ಒಂದೆರಡು ದಿವಸ ನಡುವೆ ಗ್ಯಾಪ್ ಆಯಿತು ಅನ್ಕೋತೀನಿ ಕಂಪ್ಯೂಟರ್ ಸ್ಟಡಿ ಮಾಡೋದು. ಟೋಟಲಿ 7-8 ದಿವಸ ಅಂದ್ರೆ ಅದನ್ನು ನೋಡಿಕೊಂಡು ನೋಟ್ಸ್ ಕೂಡ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಈಗ MS ಎಕ್ಸೆಲನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಇವೆಲ್ಲ, ನೀವು ಇಂಟ್ರೆಸ್ಟ್ ಕೊಟ್ಟು ಅಭ್ಯಾಸ ಮಾಡಲೇಬೇಕು. ತಿಳ್ಕೊತ ಹೋದ್ರಿ ಅಂತಂದ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗೇ ಆಗ್ತೈತಿ. ಯಾರೂ ಹೆದರಬೇಕಾಗುವಂತಹ ವಿಷಯ ಇಲ್ಲ ಇಲ್ಲಿ. ಈ ಸ್ವಲ್ಪ ಇಂಗ್ಲೀಷ್ ವರ್ಡ್ಸ್ಗಳು ಇರ್ತಾವು, ಈಸಿಯಾಗಿ ಒಂದೆರಡು ಸರ್ತಿ ಆ ವಿಡಿಯೋವನ್ನು ಕಂಟಿನ್ಯೂ ಆಗಿ ಅಂದರೆ ರಿಪೀಟಾಗಿ ನೋಡಿದ್ರಿ ಅಂತಂದ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಿ ಆಗ್ತೈತಿ. ಅದಕ್ಕೆ ರಿಲೇಟೆಡ್ ವಿಡಿಯೋಸ್ಗಳನ್ನು ನೋಡ್ಕೋತ ಹೋಗ್ರಿ. ಫಸ್ಟ್ ಟಾಪಿಕ್ ಜನ್ರೇಷನ್ ಬಗ್ಗೆ ಮತ್ತು ಬೇಸಿಕ್ ಕಂಪ್ಯೂಟರ್ ಬಗ್ಗೆ, ಇದು ಅದು ವಿಷಯ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಟಾಪಿಕ್ ಸ್ಟಾರ್ಟ್ ಮಾಡ್ಕೊರಿ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಹೆಚ್ಚು ಅದರಲ್ಲಿ ನಿಪುಣತೆಯನ್ನು ಹೊಂದ್ಬೋದು. ಒಮ್ಮೆ ನನಗೆ ತಿಳಿಯಲ್ಲ ಅಂತ ಭಾಳಷ್ಟು ಜನ ಕಂಪ್ಯೂಟ್ರ್ ತಿಳಿಲಾಕತ್ತಿಲ್ರಿ ಅಂತಂದು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಇದನ್ನು ಹೇಳಬೇಕಾಯ್ತು. ಮತ್ತು ಕಂಪ್ಯೂಟ್ರನ್ನೇ ಜಾಸ್ತಿ ಟೈಮ್ ತಗೋತೀನಿ ಅಭ್ಯಾಸ ಮಾಡೋಕೆ. ಯಾಕಂತಂದ್ರೆ ಅಲ್ಲಿ ಹೊಸ ವಿಷಯ ಆಗಿರೋದ್ರಿಂದ ಒಂದು ವಿಡಿಯೋವನ್ನು ನಾನು ಕಂಪ್ಲೀಟ್ ಮಾಡಬೇಕಾದ್ರೆ 1 ಅವರ್ದು ಅಥವಾ 1 ತಾಸು 15 ನಿಮಿಷದ ಈ ರೀತಿ ವಿಡಿಯೋಸ್ಗಳದಾವು. ಅದನ್ನು ಕಂಪ್ಲೀಟ್ ಮಾಡಬೇಕಾದ್ರೆ 2ರಿಂದ 2.5 ಗಂಟೆ ಬೇಕೇ ಬೇಕು. ಮತ್ತು ಇದನ್ನು ನಾನು ಫೆಬ್ರವರಿ 15ರೊಳಗೆ ಈ ಎಲ್ಲ ಕಂಪ್ಯೂಟರ್ ಟಾಪಿಕ್ಸ್ಗಳನ್ನು ಮುಗಿಸ್ಕೋಬೇಕು ಅಂದ್ಕೊಂಡಿನಿ. ಯಾಕಂದ್ರೆ ಒಂದು ಎರಡು ಸರ್ತಿನಾದರೂ ರಿವಿಷನ್ ಆಗಬೇಕು. ಈಗ ನಾವೇನು ಈಗ ಡೀಟೇಲಾಗಿ ಓದ್ಕೊಳಕ್ತೀನಿ, ಅದಾದಮೇಲೆ ರಿವಿಷನ್ ಕೂಡ ಒಂದು 2 ಟೈಮ್ಸ್ ಆಗಬೇಕು. ಅದಕ್ಕೋಸ್ಕರ ಫೆಬ್ರವರಿ 15ರ ತನಕ ಎಲ್ಲ ಟಾಪಿಕ್ಸ್ಗಳನ್ನು ಮುಗಿಸ್ಕೋಬೇಕು ಅಂದ್ಕೊಂಡಿನಿ. ನಾನು ಯಾವ ಪ್ಲೇಲಿಸ್ಟನ್ನು ವಾಚ್ ಮಾಡಾಕ್ತೀನಿ ಮತ್ತು ನೋಟ್ಸನ್ನು ಮಾಡ್ಕೊಳಕ್ತೀನಿ ಅಂಥೇಳಿ ಆಲ್ರೆಡಿ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ. ಇನ್ನೂ ಅಷ್ಟೊಂದು ಹುಡ್ಕೋಕ್ಕಾಗಲ್ಲಪ್ಪ ಅಂತಂದರೆ ನೀವು ಟೆಲಿಗ್ರಾಮಲ್ಲಿ ಪ್ರೈವೇಟಾಗಿ ಪರ್ಸ್ನಲಾಗಿ ಕಮೆಂಟ್ ಮಾಡಿರಿ. ಅಲ್ಲಿ ನಾನು ನಿಮ್ಗೆ ಆ ಪ್ಲೇಲಿಸ್ಟನ್ನು ಸೆಂಡ್ ಮಾಡ್ತೀನಿ, ಅಲ್ಲಿ ನೀವು ಅಭ್ಯಾಸ ಮಾಡ್ಬೋದು. ಮತ್ತು ಸಾಧನಾ ಅಕಾಡೆಮಿಯಲ್ಲಿ ನೀವು ಇಂಗ್ಲೀಷ್ ಗ್ರಾಮರನ್ನು ಅದೊಂದೇ ವಿಡಿಯೋ ನೋಡಿದರೆ ಸಾಕು, 11 ತಾಸಿಂದು. ಡೈಲಿ ಒಂದು ಟಾಪಿಕ್ ಇಟ್ಕೋರಿ. ಒಂದು ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಟಾಪಿಕ್ ಇದ್ದು ಅಂತಂದ್ರೆ ಈಗ ಸ್ವಲ್ಪ ಆ್ಯಕ್ಟಿವೈಸ್ ಪ್ಯಾಸಿವೈಸ್ದು 2 ಡೇಸ್ ನೋಡಲೇಬೇಕಾಗ್ತೈತಿ. ಮತ್ತು ಡೈರೆಕ್ಟ್ ಇಂಡೈರೆಕ್ಟ್ ಅವು ಕೂಡ, ಸಾರಿ ಡೈರೆಕ್ಟ್ ಇಂಡೈರೆಕ್ಟ್ ಅಲ್ಲ, ಕ್ವಶನ್ ಟ್ಯಾಗ್ಸ್ ಇವೆಲ್ಲ ಒನ್ ಡೇನಲ್ಲಿ ಮುಗಿಸ್ಬೋದು. ಆರ್ಟಿಕಲ್ಸ್ ಒಂದು ದಿವಸದಲ್ಲಿ ಮುಗಿಸ್ಬೋದು. ಆಯಾ ಟಾಪಿಕ್ಸ್ಗಳ ಮೇಲೆ ನಿಮ್ಮ ಟೈಮ್ ಟೇಬಲನ್ನು ಹಾಕೋರಿ. 11 ಅಂದ್ರೆ 20 ದಿವಸದಲ್ಲಿ ಆ ವಿಡಿಯೋವನ್ನು, 11 ತಾಸಿಂದ ವಿಡಿಯೋ ಐತೆ ಅಥವಾ 12 ತಾಸಿಂದ ಇಟ್ಕೋರಿ. ಅದು 20 ದಿವಸದಲ್ಲಿ ಒಂದು ಆ ಫುಲ್ ವಿಡಿಯೋವನ್ನು ಮುಗಿಸ್ಕೊಂಡ್ರಿ ಅಂತಂದರೆ ಮತ್ತೆ ರಿವಿಷನ್ ಸ್ಟಾರ್ಟ್ ಮಾಡ್ಲಕ್ಕೆ ಬರ್ತೈತಿ. ಅದಕ್ಕೋಸ್ಕರ ಇಷ್ಟು ದೊಡ್ಡ ದೊಡ್ಡ ಟಾಪಿಕ್ಸ್ ಇದ್ದು ಅಂದ್ರೆ 2 ಡೇಸ್ ತಗೋರಿ, ಸಣ್ಣದಿತ್ತಂತಂದ್ರೆ ಒನ್ ಡೇನ್ಯಾಗ ಮುಗಿಸ್ಕೋರಿ. ಸಿಲಾಬಲ್ಸ್ ಇವೇನು ನಾವು ಒನ್ ಡೇನ್ಯಾಗ ಆರಾಮಾಗಿ ಮುಗಿಸ್ಕೋಬೋದು. ಈ ರೀತಿಯಾಗಿ ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಸ್ಟಡಿ ಮಾಡ್ಕೋರಿ. ಅಂದ್ರೆ ವಿಷಯಕ್ಕನುಸಾರವಾಗಿ ಈ ಟಾಪಿಕ್ಕನ್ನು ನಾನು ಒನ್ ಡೇನಲ್ಲಿ ಮುಗಿಸ್ಬೇಕು, ಈ ಟಾಪಿಕ್ಕನ್ನು 2 ಡೇಸ್ ತಗೋಬೇಕು. ಈ ರೀತಿ ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಅಭ್ಯಾಸ ಮಾಡೋದ್ರಿಂದ ನಿಮಗೂ ಕೂಡ ರಿವಿಷನ್ಗೆ ಟೈಮ್ ಸಿಗ್ತೈತಿ. ಅದಕ್ಕೋಸ್ಕರ. ಮತ್ತು ಈಗ ನಾನು ತಗೊಂಡಿರುವಂತಹ ವಿಷಯ ಇಂಗ್ಲೀಷ, ಅದೇ ಸಾಧನಾ ಅಕಾಡೆಮಿಯಲ್ಲಿ ರುದ್ದಾಳ್ ಕುಮಾರ್ ರೆಡ್ಡಿ ಸರ್ ಹೇಳಿರುವಂತಹ ಇಂಗ್ಲೀಷ್ ಗ್ರಾಮರ್ ಪಾಠವನ್ನು ಕೇಳಾಕ್ತೀನಿ. ಇವತ್ತು ನಾನು ತಗೊಂಡಿರುವಂತಹ ಟಾಪಿಕ್ ವಾಯ್ಸಸ್, ಅಂದರೆ ಆ್ಯಕ್ಟಿವೈಸ ಪ್ಯಾಸಿವೈಸ. ಒಂದು ಟೇಬಲ್ ಕೊಟ್ಟಾರವರು. ಫಸ್ಟಿಗೆ ಪ್ರತಿಯೊಂದು ಸೆಂಟೆನ್ಸ್ ಅಂದರೆ ಸಿಂಪಲ್ ಸೆಂಟೆನ್ಸ್ಗೆ ಯಾವ ರೀತಿಯಾಗಿ ನಾವು ಆ್ಯಕ್ಟಿವೈಸ್ ಪ್ಯಾಸಿವೈಸ್ ಮಾಡಬೇಕು ಮತ್ತು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ಗೆ ಸಿಂಪಲ್ ಪಾಸ್ಟ್ ಟೆನ್ಸ್ಗೆ ಯಾವ ರೀತಿ ಮಾಡಬೇಕು ಅಂತೇಳಿ ಪ್ರತಿಯೊಂದಕ್ಕೂ ಕೂಡ ಡೀಟೇಲಾಗಿ ಹೇಳಾರ. ಆಮೇಲೆ ನೆಕ್ಸ್ಟು ಒಂದು ಟೇಬಲ್ ಕೊಡ್ತಾರೆ ಅವರು. ಈಸಿಯಾಗಿ ಆ ಟೇಬಲನ್ನು ಇಟ್ಕೊಂಡು ನಾವು ಆರಾಮಾಗಿ ಆ್ಯಕ್ಟಿವೈಸ್ ಪ್ಯಾಸಿವೈಸ್ಗಳನ್ನು ಬಿಡಿಸ್ಬೋದು. ತುಂಬಾ ಈಸಿ ಮೆಥಡಲ್ಲಿ ಹೇಳಿಕೊಟ್ಟಾರ ಸರು. ನೀವು ಕೂಡ ವಾಚ್ ಮಾಡಿರಿ, ಅದರ ಸದುಪಯೋಗವನ್ನು ಪಡ್ಕೋರಿ. ಯಾವುದೇ ರೀತಿಯಾದಂತಹ ಪ್ರಮೋಟಿಂಗ್ ವಿಡಿಯೋಸ್ ಅಲ್ಲ ಇವು. ನನ್ನ ಅನುಭವದ ಪ್ರಕಾರ ನಾನು ಅಭ್ಯಾಸ ಮಾಡಿರುವಂಥದ್ದು ಮತ್ತು ಹೆಚ್ಚು ನಾನು TETಯಲ್ಲಿ ಮಾರ್ಕ್ಸ್ ತಗೊಳಕ್ಕೆ ಇವೆಲ್ಲ ವಿಡಿಯೋಸ್ಗಳು, ನನ್ನ ಸ್ಟಡಿಯೊಂದಿಗೆ ಈ ಎಲ್ಲ ವಿಡಿಯೋಸ್ಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸವು ಇವೆಲ್ಲ ಕೂಡ. ನಾವು ಸ್ಟಡಿ ಮಾಡ್ಬೇಕಂದ್ರೆ ಒಳ್ಳೆ ಮಟೀರಿಯಲ್ ಕೂಡ ಇಂಪಾರ್ಟೆಂಟ್ ಆಗ್ತೈತಿ. ಅದಕ್ಕೋಸ್ಕರ ಸಾಧನಾ ಅಕಾಡೆಮಿಯಲ್ಲಿ ಕನ್ನಡ, ಇಂಗ್ಲೀಷ್ ಎರಡನ್ನೂ ಕೂಡ ನಾನು ವಿಡಿಯೋಸ್ಗಳನ್ನು ನೋಡೀನಿ. ಕರಿಬಸಪ್ಪ ಸರ್ದು ಕನ್ನಡ ವಿಡಿಯೋಸ್ಗಳು ಮತ್ತು ಇವ್ರದ್ದು ಇಂಗ್ಲೀಷ್ ವಿಡಿಯೋಸ್ಗಳನ್ನು ನೋಡಿನೇ ನಾನು TET face ಮಾಡಿದ್ದು. ಜೊತೆಗೆ ವಾಮದೇವಪ್ಪ ಅವ್ರ ಪುಸ್ತಕದಲ್ಲಿ ಸೈಕಾಲಜಿಯನ್ನು ಓದ್ಕೊಂಡೀನಿ TETಗಾಗಿ. ಮತ್ತು ಇನ್ನು ಯಾವುದು ಮ್ಯಾಥ್ಸ್ ಅಂತೂ ಆಲ್ರೆಡಿ ನನಗೆ ಬೇಸಿಕ್ ಯಾವಾಗ್ಲೂ ಕೂಡ ಪ್ರೈಮರಿಯಿಂದನೂ ಕೂಡ ಇಂಟ್ರೆಸ್ಟಿಂದ ಬಿಡಿಸ್ತಿದ್ದೆ. ಅದಕ್ಕೋಸ್ಕರ ಅದರಲ್ಲಿ ಹೆಚ್ಚು ನನಗೇನು ಬಿರಿ ಅಂತ ಅನ್ಸಲ್ಲ, ಟಫ್ ಅಂತ ಅನ್ಸಲ್ಲ ಸಬ್ಜೆಕ್ಟ್. ಭಾಳಷ್ಟು ಜನ ನೀವು ಯಾವ ರೀತಿಯಾಗಿ ಮ್ಯಾಥ್ಸ್ ಇಷ್ಟು ಈಸಿಯಾಗಿ ಬಿಡಿಸ್ತೀರಿ ಅಂತ ಕೇಳಾಕ್ತಿದ್ರು. ಅದು ಯಾವಾಗ್ಲೂ ಇಂಟ್ರೆಸ್ಟ್ ಇರುವಂತಹ ವಿಷಯ. ನಾನು 10 15 10 ವರ್ಷ ಗ್ಯಾಪ್ ಆದ್ರೂ ಕೂಡ ಯಾವುದೇ ತೊಂದರೆ ಇರಲಾರ್ದೇ ಸ್ವಲ್ಪ ನೋಡೀನಿ, ಇಲ್ಲ ಅಂತಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋಸ್ಗಳನ್ನು ನೋಡೀನಿ, ಬಟ್ ಫಾಸ್ಟಾಗಿ ಬಿಡಿಸ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆದಂತಹ ಸಬ್ಜೆಕ್ಟ್ ಅನ್ಬೋದು ನನಗದು. ಅದಾದಮೇಲೆ ಸೈನ್ಸ್ ಆ್ಯಕ್ಚುಲಿ TET 2020 ಒಳಗೆ ನಾನು ಅಟೆಂಡ್ ಮಾಡಿದಾಗ, ಸಾರಿ 22 ಅಲ್ಲಿ ಅಟೆಂಡ್ ಮಾಡಿದಾಗ ಸ್ವಲ್ಪ ನಾನು ಸೈನ್ಸ್ ಕಡೆಗೆ ಹೆಚ್ಚು ಗಮನ ಕೊಟ್ಟಿರಲಿಲ್ಲ. ಯಾಕಂದ್ರೆ ಸೋಷಿಯಲ್ ಸೈನ್ಸ್ ಹೆಚ್ಚು ನೋಡ್ತಿದ್ದೆ. ಯಾಕಂದ್ರೆ ಫಸ್ಟ್ ಪೇಪರ್ ಹೆಂಗಿದ್ರು ನಾನು ಪಾಸ್ ಆಗೀನಿ, ಸೆಕೆಂಡ್ ಪೇಪರ್ ಕೂಡ ಅಟೆಂಡ್ ಮಾಡಬೇಕು, ಪಾಸ್ ಆಗಬೇಕು ಅನ್ನುವಂಥದ್ದು ಒಂದೇ ಇತ್ತು ನನ್ನ ಹತ್ರ, ನನ್ನ ತಲೆ ಒಳಗೆ. ಯಾಕಂದರೆ 2014ರಲ್ಲಿ ನಾನು 90 ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿದ್ನಲ್ಲ, ಇದನ್ನು ಕೂಡ ಪಾಸ್ ಮಾಡಬೇಕು ಅಂಥೇಳಿ ಹೆಚ್ಚು ಸೋಷಿಯಲ್ ಸೈನ್ಸ್ ಓದಿದ್ದೆ. ಬಟ್ ಆ TET ಕೂಡ 110 ಮಾರ್ಕ್ಸನ್ನು ತಗೊಂಡು 2022 ಅಲ್ಲಿ 110 ಬಿದ್ದಿದ್ದು. ಈ ಮಾತಿನ ಮೂಲಕ ನಿಮಗೆ ಹೇಳುವಂಥದ್ದು ಏನಂದ್ರೆ, ನಮ್ಮ ಇಂಟ್ರೆಸ್ಟ್ ಜೊತೆಗೆ ನಮ್ಮ ಸ್ಟಡಿ ಮಟೀರಿಯಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸ್ತಾವು. ಅದಕ್ಕೋಸ್ಕರ ಹೇಳಾಕ್ತೀನಿ. ನೀವು ಇವ್ರದ್ದೇ ನೋಡಬೇಕು ಅಂತಲ್ಲ, ನಾನು ನೋಡಿರುವಂತಹ ವಿಡಿಯೋಸ್ಗಳು ಇವು 2022, 23, 24ರಲ್ಲಿ, ಲಾಸ್ಟ್ 25ಅಲ್ಲೂ ಕೂಡ ಇವ್ರದ್ದೇ ವಿಡಿಯೋಸ್ಗಳನ್ನು ನೋಡೀನಿ. ಅದಕ್ಕೋಸ್ಕರ ನಿಮ್ಗೆ ಸಜೆಸ್ಟ್ ಮಾಡಾಕ್ತೀನಿ. ಮತ್ತು TET ಓದೋರಿಗೆ ಇದು ಲಾಸ್ಟ್ ಏನು ಹೇಳಾಕ್ತೀನಲ್ಲ, TET ಬಗ್ಗೆ ಇನ್ಫಾರ್ಮೇಷನ್ ಅದು ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡೀನಿ. ಮತ್ತು ಅದರ ಜೊತೆ ಜೊತೆಗೆ ನಾವು ಬೋಧನಾಶಾಸ್ತ್ರದ ವಿಡಿಯೋಸ್ಗಳನ್ನು ನವಚೇತನ ಎಜುಕೇಷನ್ ಚಾನಲಲ್ಲಿ ನೋಡ್ತಿದ್ದೆ. ಅವರು ಕನ್ನಡ, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಬಗ್ಗೆಯೂ ಕೂಡ ವಿಡಿಯೋಸ್ಗಳನ್ನು ಮಾಡ್ಯಾರ ಬೋಧನಾಶಾಸ್ತ್ರದ ಮೇಲೆ. ಜೊತೆಗೆ ಸೈಕಾಲಜಿ ವಿಡಿಯೋಸ್ಗಳನ್ನು ನೋಡ್ಬೋದು. ಮತ್ತು ನಾನು SR education channel ನೋಡಿದ್ದೆ 2022 ಅಲ್ಲಿ ಸೆಕೆಂಡ್ ಪೇಪರ್ ಪಾಸ್ ಆಗಬೇಕು ಅಂಥೇಳಿ.
ಅಷ್ಟು ಆವಾಗ SR education ಚಾನಲಲ್ಲಿ ಸೋಷಿಯಲ್ ಸೈನ್ಸ್ ವಿಡಿಯೋಸ್ಗಳನ್ನು ನೋಡ್ತಿದ್ದೆ. ಬಟ್ ಅದರಲ್ಲಿ ನಾನು ಪೆಡಗಾಗಿ ಏನು ನೋಡಲಿಲ್ಲ. ಪೆಡಗಾಗಿ ಎಲ್ಲ ನೋಡಿದ್ದು ನವಚೇತನ ಎಜುಕೇಷನ್ ಚಾನಲಲ್ಲಿ. ಈಗ ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ SR education ma'am ಅವರು ಹೇಳಾಕ್ತಾರೆ. ಅದನ್ನು ನೋಡಿ ನೀವು ಆರಾಮಾಗಿ TETಯನ್ನು ಪಾಸ್ ಮಾಡ್ಬೋದು. ಫಸ್ಟ್ ಆ್ಯಂಡ್ ಸೆಕೆಂಡ್ ಎರಡೂ ಪೇಪರನ್ನು ನೀವು ಎಲಿಜಿಬಲ್ ಮಾಡ್ಕೋಬೋದು. ಯಾವ ಈ ವಿಡಿಯೋ ಓದೋರಿಗೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೋತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.